Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರೆಗ್ನೆನ್ಸಿ ಆಗೋದಕ್ಕೆ ಟ್ರೈ ಮಾಡ್ತಿರೋರು ಅಥವಾ ನಾವು ಟ್ರೈ ಮಾಡಿದ್ರು ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅನ್ನೋರಿಗೆ ಈ ಒಂದು ಕೆಲವೊಂದು ಪಾಯಿಂಟ್ಸ್ಗಳು ನಿಮಗೆ ಯೂಸ್ ಆಗ್ಬೋದು ಅಂತಲೇ ಹೇಳ್ಬೋದು. ನೀವು ಅಬ್ಸರ್ವ್ ಮಾಡ್ಬೋದು ನಾನು ಹೇಳುವಂಥ ಕೆಲವೊಂದು ಪಾಯಿಂಟ್ಸ್ಗಳು. ನಾನು ಕಾಮನ್ನಾಗೆ ಹೇಳ್ತೀನಿ, ಏನು ಫುಲ್ಲು ನಾನು ತಿಳ್ಕೊಂಡು ಡಾಕ್ಟ್ರ್ ಥರ ಎಲ್ಲ ಏನು ಹೇಳೋದಿಲ್ಲ. ನನ್ನ ಜರ್ನಿಲಾಗಿರುವಂಥ ನನ್ನ ಕೆಲವೊಬ್ಬರನ್ನ ನಾನು ಹತ್ತಿರದಿಂದ ನೋಡಿರೋದ್ರ ಪ್ರಕಾರ ಈ ಕೆಲವೊಂದು ಪಾಯಿಂಟ್ಸ್ಗಳನ್ನ ಇಟ್ಕೊಂಡು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ನೀವು ಅರ್ಥ ಮಾಡ್ಕೋಬೋದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾನು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪಾಯಿಂಟ್ ಏನಪ್ಪ ಅಂತೇಳಿದ್ರೆ, ಏನು ಹಸ್ಬೆಂಡಲ್ಲಿ ಏನಾದರೂ ತೊಂದರೆ ಇದೆಯಾ, ವೈಫಲ್ಲಿ ಏನಾದರೂ ತೊಂದರೆ ಇದೆಯಾ, ಯಾವಾಗಲೂ ಫಸ್ಟು ಹೆಣ್ಮಕ್ಳನ್ನ ಬ್ಲೇಮ್ ಮಾಡೋದು ಬಿಡಬೇಕು. ಇವರಿಂದನೇ ಆಗ್ತಾಯಿದೆ, ಇವರಿಂದ ಆಗ್ತಾಯಿಲ್ಲ ಅನ್ನೋದನ್ನು ಬಿಡಬೇಕು. ಡಾಕ್ಟರ್ ಹತ್ರ ಹೋದರೆ ಹಸ್ಬೆಂಡ್ ಆಗಲಿ ವೈಫ್ ಆಗಲಿ ಇಬ್ಬರೂ ಒಂದ್ಸರಿ ಟೆಸ್ಟ್ ಮಾಡಿಸ್ಕೊಂಡು ಅವ್ರು ಹೇಳೋ ಪ್ರಕಾರ ಫಾಲೋ ಮಾಡಿದ್ರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನು ಕೆಲವೊಬ್ಬರು ಒಪ್ಕೊತಾರೆ, ಕೆಲವೊಬ್ಬರು ಒಪ್ಕೊಳ್ಳಲ್ಲ. ಹಸ್ಬೆಂಡ್ಗಳು ಏ ನನಗೆ ಪ್ರಾಬ್ಲಮ್ ಇಲ್ಲ, ನಾನು ಮಾಡಿಸ್ಕೊಳ್ಳಲ್ಲ ಅನ್ನೋರು ಇರ್ತಾರೆ. ಅದೆಲ್ಲ ಪ್ರಾಬ್ಲಮ್ ಅಲ್ಲ, ಅದಿನ್ನೂ ಪ್ರಾಬ್ಲಮ್ ಇನ್ನೂ ದೊಡ್ಡದಾಗ್ತಾ ಹೋಗ್ತಿರುತ್ತೆ. ಫಸ್ಟ್ ಆಫ್ ಆಲ್ ಏನಪ್ಪ ಅಂದರೆ, ಯಾವಾಗಲೂ ಹೆಣ್ಮಕ್ಳನ್ನೇ ಲೇಡೀಸ್ಗಳನ್ನೇ ಬ್ಲೇಮ್ ಮಾಡೋದು ಫಸ್ಟು ಬಿಡಬೇಕು. ಇದರಿಂದ ಏನು ಕಾರಣ, ಏನು ಸಮಸ್ಯೆ ಏನಿದೆ, ನಮಗೇನು ಸಮಸ್ಯೆ ಪ್ರಾಬ್ಲಮ್ ಆಗ್ತಾಯಿದೆ ಅನ್ನೋದು ತಿಳ್ಕೊಳ್ಳೋದು ತುಂಬ ಒಳ್ಳೆಯದು. ಇದು ಕಾಮನ್ನಾಗಿ ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಇನ್ನು ನೆಕ್ಸ್ಟ್ ಬಂದು ಏನು ಸ್ಟ್ರೆಸ್ ಮಾಡ್ಕೊಳ್ಳೋದು ಜಾಸ್ತಿ. ನೇಬರ್ಸ್ ಏನಂತಾರೆ, ಕೊಲೀಗ್ಸ್ಗಳು ಕೇಳ್ತಾರೆ, ರಿಲೇಷನ್ಗಳು ಕೇಳ್ತಾರೆ, ಫಂಕ್ಷನ್ಗಳ್ಗೆ ಹೋದರೆ ಕೇಳ್ತಾರೆ, ಈ ಥರ ಎಲ್ಲ ಕಾಮನ್, ಅವ್ರು ಕೇಳೋದು ಕಾಮನು. ಬಟ್ ಆ ಸುತ್ತಮುತ್ತ ಇರೋರು ಅರ್ಥ ಮಾಡ್ಕೋಬೇಕು. ಇದರಿಂದ ನೀವು ಕೆಲವೊಬ್ಬರು ಡಿಪ್ರೆಷನ್ಗೆ ಹೊರ್ಟೋಗಿರ್ತಾರೆ, ಇನ್ನೂ ಮಗು ಆಗಿಲ್ಲ ಅಂತೇಳಿ. ಇದೆಲ್ಲ ಸೊಲ್ಯೂಷನ್ ಅಲ್ಲ. ಸೊಲ್ಯೂಷನ್ ಅಂದರೆ ಇದ್ದೇ ಇರುತ್ತೆ, ಒಂದು ಪ್ರಾಬ್ಲಮ್ ಅಂದರೆ ಸೊಲ್ಯೂಷನ್ ಇದ್ದೇ ಇರುತ್ತೆ. ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು, ಮತ್ತೊಂದು ನಿಮ್ಮ ಕೈಲಿ ಏನಾಗುತ್ತೋ ಆ ಪ್ರಯತ್ನ ನೀವು ಮಾಡ್ತಾ ಇರಬೇಕು. ಖಂಡಿತವಾಗ್ಲೂ ಒಂದಲ್ಲ ಒಂದಿನ ಒಂದು ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಇದೊಂದು ಸ್ಟ್ರೆಸ್ಲೆಸ್ ಆಗಿದ್ದರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಇಬ್ಬರೂ ಅಷ್ಟೇ, ಏನು ನಾನು ಲೇಡೀಸೇ ಅಥವಾ ವೈಫೇ ಅಂತ ಹೇಳ್ತಿಲ್ಲ, ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರೂ ಸಹ ಸ್ಟ್ರೆಸ್ಲೆಸ್ ಆಗಿದ್ದರೆ ಮಾನಸಿಕ ಒತ್ತಡ ಅನ್ನೋದು ಫಸ್ಟ್ ಆಫ್ ಆಲ್ ಇರಬಾರ್ದು, ಓಕೆನಾ? ಹಿಂಸೆ ಹಾಕ್ದಿರ ಇರುತ್ತೆ. ನಾವೇನು ಹೊಸಾದು ಯೋಚನೆ ಮಾಡ್ಕೊಳ್ಳೋದಕ್ಕೂ, ಹೊಸಾದು ಯೋಚನೆ ಮಾಡೋದಕ್ಕೂ ಆ ಒಂದು ಮಾನಸಿಕ ಒತ್ತಡ ಅನ್ನೋದು ಬಿಡ್ತಿರೋದಿಲ್ಲ. ಹಾಗಾಗಿ ಸ್ಟ್ರೆಸ್ಲೆಸ್ ಆಗಿರೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಇದೇ ಒಂದು ದೊಡ್ಡ ಮೆಡಿಸನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂತ ಹೇಳಿದರೆ, ಪ್ರೆಗ್ನೆನ್ಸಿಯಲ್ಲಿ 35 ಒಳಗಡೆ ಇದ್ದೀರಾ, ಏಜ್ 35 ಒಳಗಡೆ ಇದ್ದೀರಾ ಅಂತಂದರೆ ಎಗ್ ಇಂಪ್ರೂವ್ಮೆಂಟು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಆ ಟೈಮಲ್ಲಿ ಟೈಮ್ ವೇಸ್ಟ್ ಮಾಡ್ದಲೇ ನಿಮಗೆ ಪ್ರೆಗ್ನೆಂಟ್ ಅಂದರೆ ಟ್ರೈ ಮಾಡಿದ್ರು ನೀವು ಪ್ರೆಗ್ನೆಂಟ್ ಆಗ್ತಾಯಿಲ್ಲ, ಯಾವುದೋ ರಿಸಲ್ಟ್ ಸಿಗ್ತಾಯಿಲ್ಲ ಅಂದರೆ ಒಳ್ಳೆಯ ಒಂದು ಡಾಕ್ಟರ್ನ ಕನ್ಸಲ್ಟ್ ಮಾಡಿಕೊಂಡು ಅವ್ರು ಏನು ಹೇಳ್ತಾರೋ ಅದ್ರ ಫಾಲೋ ಮಾಡೋದು ತುಂಬ ಒಳ್ಳೆಯದು. 35+ ಆದರೆ ನಿಮ್ಗಷ್ಟು ಎಗ್ ಇಂಪ್ರೂವ್ಮೆಂಟು ಇರೋದಿಲ್ಲ, ಅಷ್ಟು ನಿಮಗೆ ಡೆವಲಪ್ಮೆಂಟ್ ಅನ್ನೋದು ಇರೋದಿಲ್ಲ. ಆವಾಗ ನೀವು ಇನ್ನೂ ರಿಸ್ಕ್ ತೊಗೊಳ್ಳೋ ಅಂಥ ಒಂದು ಚಾನ್ಸಸ್ ಇರುತ್ತೆ. ಹಾಗಾಗಿ 35 ಒಳಗಡೆ ಇದ್ದೀರಾ ಅಂತಂದರೆ ನೀವು ಆರಾಮಾಗಿ ಏನೂ ಹೆದ್ರ್ಕೊಳ್ಳೋ ಅಂಥ ಅವಶ್ಯಕತೆಯೇ ಇರೋದಿಲ್ಲ, ನೀವು ಆರಾಮಾಗಿ ಟ್ರೈ ಮಾಡ್ಬೋದು. ಇನ್ನು ನೆಕ್ಸ್ಟ್ ಬಂದು ಜಂಕ್ ಫುಡ್ಗಳು, ಆಯಿಲ್ ಐಟಮ್ಗಳನ್ನೆಲ್ಲ ತಿನ್ನೋದು ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು. ಆದಷ್ಟು ಮನೇಲೇ ಈ ಸೊಪ್ಪಾಗಿರ್ಬೋದು, ತರಕಾರಿ ಆಗಿರ್ಬೋದು, ಈ ಹಣ್ಣುಗಳಾಗಿರ್ಬೋದು, ಈ ಥರ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಈ ಮೊಳಕೆ ಕಾಳಾಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಏನಾದರೂ ಪ್ರೊಮೊಗ್ರನೇಟ್ ಆಗಿರ್ಬೋದು, ಅವಕಾಡೊ ಆಗಿರ್ಬೋದು, ನೀವು ಯಾವ್ದು ತಿಂದ್ರೂ it's safe. But ನೀವೇನಂದರೂ ಹೊರಗಡೆಯಿಂದ ಜಂಕ್ ಫುಡ್ಗಳನ್ನ ಅವಾಯ್ಡ್ ಮಾಡಬೇಕು, ಅದನ್ನು ಅಭ್ಯಾಸ ಮಾಡ್ಕೊಬಾರ್ದು, ಓಕೆನಾ? ಇದು ಸಹ ನೀವು ಪ್ರೆಗ್ನೆನ್ಸಿ ಕನ್ಸೀವ್ ಆಗದೇ ಇರೋದಕ್ಕೆ ಇದು ಒಂದು ಕಾರಣ ಅಂತಲೇ ಹೇಳ್ಬೋದು. ಈಗ ಎಕ್ಸಾಂಪಲ್ ನೀವು ಗೋಬಿ ಅಂತ ತೊಗೊಂಡ್ರೆ, ಗೋಬಿ ಅದು ಏನು ಎಕ್ಸಸ್ ಆಫ್ ಹೀಟು ಹೌದು ಅದು, ಮತ್ತು ಬೇಡದೇ ಇರೋವಂಥ ಒಂದು ಸಾಸ್ಗಳನ್ನ ಹಾಕಿರ್ತಾರೆ. ನೆಕ್ಸ್ಟ್ ಆಯಿಲ್ ಐಟಮ್ಮು ಸಹ ಹೌದು. ಒಂದು ಐಟಮ್ ತೊಗೊಂಡ್ರೆ ಅದರಲ್ಲಿ ಎಷ್ಟು ಥರ ಇರುತ್ತೆ ಅಂತಂದರೆ, ಈ ಒಂದು ಟೈಮ್ನಲ್ಲಿ ತಿಂದಲೇ ಇರೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಇದು ಸಹ ನೀವು ಕನ್ಸೀವ್ ಆಗೋದಕ್ಕೆ ಬಿಡೋದಿಲ್ಲ ಅಂತಲೇ ಹೇಳ್ಬೋದು. ಯಾವ್ದು ತಿನ್ನಬೇಕು, ಯಾವ್ದು ತಿನ್ನಬಾರ್ದು ಅಂತ ಹೇಳಿ ನೀವು ತುಂಬ ಕೇರ್ಫುಲ್ಲಾಗಿರಬೇಕು ಈ ಟೈಮಲ್ಲಿ. ಇನ್ನು ನೆಕ್ಸ್ಟ್ ಬಂದು ಯಾರ್ಯಾರು ಎಲ್ಲಿ ಹೇಳ್ತಾರೋ ಅಲ್ಲೆಲ್ಲ ತೋರಿಸೋರು ಡಾಕ್ಟರ್ಸ್ಗಳು ಅಥವಾ ಮೆಡಿಕಲ್ಸ್ಗಳಲ್ಲಿ ಏನೇನು ಕೊಡ್ತಾರೋ ಈ ಟ್ಯಾಬ್ಲೆಟ್ಗಳನ್ನ ತೊಗೊಳ್ಳೋದು, ಇವನ್ನೆಲ್ಲ ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು. ಇದು ನೀವು ಮಗು ಆಗಲ್ಲ ಅಂತ ಒಂದು ಪ್ರಾಬ್ಲಮ್ ಇದ್ದರೆ ನಿಮ್ಮ ಹೆಲ್ತು ಸಹ ಇಶ್ಯೂ ಬರುವಂಥ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ರೆಗ್ಯುಲರ್ ಇರೋದೆಲ್ಲ ಪೀರಿಯಡ್ಸ್ಗಳು ನಾವು ಏನಾನ ಈ ಮೆಡಿಕಲ್ಗಳಲ್ಲಿ ಮಾತ್ರೆಗಳನ್ನ ತೊಗೊಳ್ಳೋದು ಅವಾಯ್ಡ್ ಮಾಡೋದು ಅಥವಾ ಮುಂದಕ್ಕೆ ಹಾಕೋದು, ಈ ಥರ ಎಲ್ಲ ಮಾಡೋದ್ರಿಂದ ನಿಮ್ಮ ಮಗು ಆಗಲ್ಲ ಅಂತ ಒಂದು ಸಮಸ್ಯೆ ಇದ್ದರೆ ನಿಮ್ಮದೇ ಆರೋಗ್ಯ ಕೆಡ್ತಾ ಬರುತ್ತೆ. ಅದು ನಮಗೆ ಲಾಸ್ಟ್ ಮೂಮೆಂಟಲ್ಲಿ ಗೊತ್ತಾಗುತ್ತೆ. ಹಾಗಾಗಿ ನೀವು ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು ಎಲ್ಲ. ಏನು ನೀವು ಜಂಕ್ ಫುಡ್ಗಳನ್ನ ತೊಗೊಳ್ಳೋದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಏನು ಮೆಡಿಕಲ್ಗಳಲ್ಲಿ ಆ ಮಾತ್ರೆ ಈ ಮಾತ್ರೆ ತೊಗೊಳ್ಳೋದಾಗಿರ್ಬೋದು, ಯಾವ್ಯಾವ ಡಾಕ್ಟ್ರ್ ಹೇಳ್ತಾರೆ ಅಲ್ಲೆಲ್ಲ ಹೋಗಿ ತೋರಿಸೋದಾಗಿರ್ಬೋದು, ನಾಟಿ ಔಷಧಿ ತೊಗೊಳ್ಳೋದಾಗಿರ್ಬೋದು, ಇದೆಲ್ಲನೂ ಸಹ ಕಂಪ್ಲೀಟಾಗಿ, ಇದು ಸಹ ನಿಮ್ಮ ಆರೋಗ್ಯದ ದೃಷ್ಟಿಯಿಂದಲೇ ಹೇಳ್ತಾ ಇರೋದು, ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಏನಪ್ಪ ಅಂತ ಹೇಳಿದ್ರೆ, ಯಾವಾಗ್ಲೂ ಇಬ್ಬರು ಸಮಾನವಾಗಿರಬೇಕು, ಇಬ್ಬರೂ ಸಹ ಟ್ರೈ ಮಾಡಬೇಕು. ಅದು ಎಲ್ಲ ಥರನೂ ಆಗಿರ್ಬೋದು. ಈಗ ನಾವು ಏನಾನ ಹಾಸ್ಪಿಟಲ್ಗೆ ಹೋಗ್ತೀವಿ ಅಂದರೆ ನಮ್ಮನ್ನು ಕರ್ಕೊಂಡೋಗೋದಾಗಿರ್ಬೋದು, ಕರ್ಕೊಂಬರೋದಾಗಿರ್ಬೋದು, ಅಥವಾ ತೋರಿಸು ನಾನಿದ್ದೀನಿ ಅನ್ನೋದಾಗಿರ್ಬೋದು, ಫೈನಾನ್ಷಿಯಲಿ ಆಗಿರ್ಬೋದು, ಎಲ್ಲ ಥರದಿಂದನೂ ಸಹ ಹಸ್ಬೆಂಡ್ ಅನ್ನೋದು ಅವ್ರ ಪ್ರೀತಿ ಆಗಿರ್ಬೋದು, ಅವ್ರು ತೋರಿಸುವಂಥ ಕೇರ್ ಆಗಿರ್ಬೋದು, it's very important ಅಂತಲೇ ಹೇಳ್ಬೋದು. ಅವರೇ ನಮಗೆ ಮಾನಸಿಕವಾಗಿ ಏನೇನೋ ಹೇಳೋದು, ಜಾಸ್ತಿ ಸ್ಟ್ರೆಸ್ ಆಗಿ ಕೊಡೋದು, ಅದು ಮಾತಾಡೋದು, ಇದು ಮಾತಾಡೋದು, ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾರೂ ಬೇಕು ಅಂತ ಮಾಡೋದಿಲ್ಲ. ಒಂದು ಸರಿ ನೀವೇನು ಟ್ರೈ ಮಾಡಿದ್ರು ಆಗಿಲ್ಲ ಅಂದರೆ ಇಬ್ಬರೂ ಹೋಗಿ ಡಾಕ್ಟರ್ನ ಒಂದು ಸರಿ ಕನ್ಸಲ್ಟ್ ಮಾಡಿ. ಒಳ್ಳೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ರೆ ಒಂದಲ್ಲ ಒಂದಿನ ರಿಸಲ್ಟ್ ಬಂದೇ ಬರುತ್ತೆ. ಈ ಒಂದು ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ತುಂಬ ಈ ವಿಡಿಯೋ ನಿಮಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನು ಕನ್ಸೀವ್ ಆಗೋದಕ್ಕೆ ಟ್ರೈ ಮಾಡ್ತಿರೋರಿಗೆ, ಇನ್ನೂ ಆಗಿಲ್ಲ ಅನ್ನೋರಿಗೆ ಈ ಕಾಮನ್ ಆಗಿರೋ ಈ ಪಾಯಿಂಟ್ಗಳೆಲ್ಲ ತಲೆಗೆ ಇಟ್ಕೊಂಡ್ರೆ ತುಂಬಾ ತುಂಬ ಒಳ್ಳೆಯದು. ಕೊನೆವರೆಗೂ ವಿಡಿಯೋ ನೋಡೋದಕ್ಕೆ thank you so much.